ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳು, ಹಿರಿಯ ಜಾನಪದ ವಿದ್ವಾಂಸರು ಆದ ಡಾಕ್ಟರ್ ಟಿಎಂ ಭಾಸ್ಕರ್ ಅವರ ಸರ್ವಾಧ್ಯಕ್ಷತೆಯಲ್ಲಿ 20ನೇ ಕಲ್ಬುರ್ಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ ಮತ್ತು ಪರಿಷತ್ತಿನ ಧ್ವಜವನ್ನು Kalaburagi ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಗುರುಬಸಪ್ಪ ಸಜ್ಜನಶೆಟ್ಟಿ ಅವರು ಧ್ವಜ ನಂತರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ವರ್ಣ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ದತ್ತಪ್ಪ ಸಾಗ್ನೂರ್ ಅವರು ಇದರ ನೇತೃತ್ವ ವಹಿಸಿದ್ದರು. ಜಿಲ್ಲೆಯ ವಿವಿಧ ಕಲಾ ತಂಡಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಮ್ಮೇಳನಕ್ಕೆ ಕಳೆ ಕಟ್ಟಿದವು. ಮೆರವಣಿಗೆ ಡಾಕ್ಟರ್ SM Pandit ರಂಗಮಂದಿರದವರೆಗೆ ಸಾಗಿಬಂತು. ನಂತರ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ಬಂಡಾಯ ಸಾಹಿತಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ವೇದಿಕೆಯಲ್ಲಿ ಸಮ್ಮೇಳನದ ಉದ್ಘಾಟನಾ ಸಮಾರಂಭ ಜರುಗಿತು. ಕಲಾವಿದರಾದ ಸಿದ್ಧಾರ್ಥ್ ಚಿಮ್ಮದ್ಲಾಯಿ ಅವರು ನಾಡಗೀತೆ ಹಾಗೂ ರೈತಗೀತೆ ಪ್ರಸ್ತುತಪಡಿಸುವ ಮೂಲಕ ಸಮಾರಂಭವು ಆರಂಭಗೊಂಡಿತು.
ನೇಗಿಲ ಹಿಡಿದ ಹೊಲದೊಳು ಹಾಡು ಉಳುವ ಯೋಗಿಯ ನೋಡಲ್ಲಿ, ಹೋ ಫಲವನ್ನು ಬಯಸದೆ ಸೇವೆಯ ಪೂಜೆಯು ಫಲವೂ ಇರುವುದು ಸಾಧನವು. ಕಷ್ಟದಳೆನ್ನ ದುಡಿವನ ತ್ಯಾಗಿ ಕೃಷ್ಣ ನಿಯಮದೊಳು ಅವನೇ ಭೋಗಿ. ಉಳವ ಯೋಗಿಯ ನೋಡಲ್ಲಿ, ಉಳವ ಯೋಗಿಯ ನೋಡಲ್ಲಿ, ಉಳವ ಯೋಗಿಯ ನೋಡಲ್ಲಿ, ಉಳವ ಯೋಗಿಯ ನೋಡಲ್ಲಿ.
ಸಮ್ಮೇಳನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಸರ್ವರನ್ನು ಕಲ್ಯಾಣಕುಮಾರ್ ಶೀಲವಂತ್ ಸ್ವಾಗತಿಸಿದರು. ಆ ಬಳಿಕ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಅವರು ಆಶಯದ ನುಡಿಗಳನ್ನು ಹಂಚಿಕೊಂಡರು.
ಬಂಧುಗಳೇ, ಇದು ನಮ್ಮೆಲ್ಲರ ಕನ್ನಡದ ಹಬ್ಬ. ಇವತ್ತು ವಿಶೇಷವಾಗಿ ಕಳೆದ ಅನೇಕ ವರ್ಷಗಳಿಂದ ಇವತ್ತು ಕನ್ನಡ ನಾಡು ನುಡಿ ಕಲೆ ಸಂಗೀತ ಈ ನೆಲದ ಪರಂಪರೆಯನ್ನು ಉಳಿಸುವ ಬೆಳೆಸುವ ನಿಟ್ಟಿನೊಳಗೆ ಇವತ್ತು ಅನೇಕ ಹಿರಿಯ ಸಾಹಿತಿಗಳ ಕೊಡುಗೆ ಎಷ್ಟಿದೆಯಲ್ಲ ಅದರಷ್ಟೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡುಗೆ ಕೂಡ ಅಷ್ಟೇ ಇದೆ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಈ ಪರಿಷತ್ತನ್ನ ಇಡೀ ನಾಡಿನಾದ್ಯಂತ ಬಹಳ ಗಟ್ಟಿಯಾಗಿ ನಾವು ಕಟ್ತಾ ಇದ್ದೀವಿ. ಏನು ಅಂತಂದ್ರೆ, ಈ ಕೆಲವು ವರ್ಷಗಳ ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದ್ರೆ ಕೇವಲ ಕವಿಗಳು ಸಾಹಿತಿಗಳಿಗೆ ಮಾತ್ರ ಸೀಮಿತ ಅನ್ನುವ ಭಾವನೆ ಬಹಳಷ್ಟು ಜನರ ತಲೆಯಲ್ಲಿತ್ತು. ಆದ್ರೆ ಮಹೇಶ್ ಜೋಶಿ ಅವರ ನೇತೃತ್ವದೊಳಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇದೊಂದು ಜನಸಾಮಾನ್ಯರ ಪರಿಷತ್ತು ಆಗ್ಬೇಕನ್ನುವ ನಿಟ್ಟಿನೊಳಗೆ ಸಾಹಿತ್ಯಿಕ ಕಾರ್ಯಕ್ರಮಗಳ ಜೊತೆಗೇನೆ ಸಾಮಾಜಿಕವಾಗಿ ಕೂಡ ಅನೇಕ ರೀತಿಯ ಕೊಡುಗೆಯನ್ನ ಈ 2 ವರ್ಷ 5 ತಿಂಗಳಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ವಿಶೇಷವಾದ ಕೊಡುಗೆಯನ್ನ ಕೊಡ್ತಾ ಬಂದಿದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ. ಅದರ ಜೊತೆಗೇನೆ ಯಾವ ರೀತಿ ಇವತ್ತು ಈ ನಾಡಿನೊಳಗೆ ನಮ್ಮ ಮಹೇಶ್ ಜೋಶಿ ಅವರೊಂದು ಆಂದೋಲನವನ್ನು ಶುರು ಮಾಡಿದ್ದಾರೆ. ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅನೇಕ ಇವತ್ತು ಅಳಿವಿನ ಅಂಚಲ್ಲಿರ್ತಕ್ಕಂಥ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳನ್ನ ಉಳುವಿಗಾಗಿ ಬಹಳ ದೊಡ್ಡ ಒಂದು ಆಂದೋಲನವನ್ನು ಹಾಕೊಳ್ಳಿಕ್ಕೆ ಈಗಾಗಲೇ ಎಲ್ಲ ರೀತಿಯ ಕ್ರಿಯಾ ಹಾಕಿಕೊಂಡು ಇವತ್ತು ವಿಶೇಷ ರೀತಿಯೊಳಗೆ ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿದೆ ಬಂಧುಗಳೇ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಸರ್ಕಾರಿ ಮಾಧ್ಯಮ ಶಾಲೆಗಳನ್ನು ಉಳಿದ್ರೆ ಬಹುಶಃ ಕನ್ನಡ ಉಳಿತದೆ. ಕನ್ನಡ ಉಳಿದ್ರೆ ಮಾತ್ರ ಕನ್ನಡಿಗ ಉಳಿತಾನೆ, ಕನ್ನಡಿಗ ಉಳಿದ್ರೆ ಮಾತ್ರ ಈ ಕರ್ನಾಟಕ ಉಳಿತದೆ ಅನ್ನುವ ನಿಟ್ಟೊಳಗೆ ಕನ್ನಡ, ಕನ್ನಡಿಗ, ಕರ್ನಾಟಕದ ಇವತ್ತು ದೇಹ ಉದ್ದೇಶನ ಇಟ್ಟುಕೊಂಡು ಇವುಗಳ ಅಭಿವೃದ್ಧಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಸದಾಕಾಲ ಶ್ರಮಿಸ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ನೆಲದ ಪರಂಪರೆಯನ್ನ, ಈ ನೆಲದ ಇತಿಹಾಸವನ್ನ ಇವತ್ತು ಹೊಸ ಪೀಳಿಗೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತು ಬಹಳ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಈ Kalaburagi ಜಿಲ್ಲೆಯಲ್ಲಿ ನಿರಂತರವಾಗಿ ವರ್ಷದ 365 ದಿವಸಗಳ ಸಹಿತ ಕನ್ನಡದ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಇಡೀ Kalaburagi ಜಿಲ್ಲೆಯನ್ನ ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಪದಾಧಿಕಾರಿಗಳು ಬಹಳ ದೊಡ್ಡ, ಬಹಳ ಹೊಸ ಹೆಜ್ಜೆಯನ್ನ ನಾವು ಇಟ್ಟಿದ್ದೀವಿ ಅಂತಕ್ಕಂಥ ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಕನ್ನಡ ಸಾಹಿತ್ಯಕ್ಕೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥ ಕಾಲ ಯಾವ್ದಾದ್ರೂ ಇದ್ರೆ ಅದು 12ನೇ ಶತಮಾನ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಿ, ಅಂತ ಶರಣರಿಂದ ಮತ್ತಷ್ಟು ಶ್ರೀಮಂತಗೊಂಡಿರ್ತಕ್ಕಂಥ ಈ ಕನ್ನಡ ಭಾಷೆಯನ್ನ ಮತ್ತಷ್ಟು ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಇವತ್ತು ಪರಿಷತ್ತು ಮಾಡ್ತದೆ. ಆ ಪರಿಷತ್ತಿನ ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ನಮ್ಮ Kalaburagi ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನಮಗೆ ಸಂದೇಶ ಕೂಡ ಈಗಾಗಲೇ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕನ್ನಡ ಸಾರಸ್ವತ ಲೋಕಕ್ಕೆ ಮೊಟ್ಟ ಮೊದಲ ಕನ್ನಡದ ಕೃತಿಯನ್ನು ಕೊಟ್ಟಿರ್ತಕ್ಕಂಥವ್ರು ನಾವು Kalaburagi ನೆಲ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನವನ್ನು ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ.
ಜರುಗಿದ ಸಮಾರಂಭದಲ್ಲಿ ಅತಿಥಿ ಗಣ್ಯರಿಗೆ ಗೌರವ ಸಮರ್ಪಿಸಲಾಯಿತು. ನಂತರ ಸಮ್ಮೇಳನವನ್ನು ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ.
ಕನ್ನಡ, ಹುಸಿ ಹೋಗದ ಕನ್ನಡ,
ಹುಸಿ ಹೋಗದ ಕನ್ನಡ.
ಆ ಬಳಿಕ ಈ ಸಮಾರಂಭದಲ್ಲಿ ಧರ್ಮಣ್ಣ ದನ್ನಿ ಅವರ ಸಂಪಾದಕತ್ವದಲ್ಲಿ ಮೂಡಿಬಂದ ಸಂಕಥನ, ಲೇಖಕ ಸಿಎಸ್ ಆನಂದ್ ಅವರ ಮಾವು ಮಲ್ಲಿಗೆ, ಪ್ರಾಧ್ಯಾಪಕ ಡಾಕ್ಟರ್ ಬಸವರಾಜ್ ಸಿ ವಿರಚಿತ ದಲಿತ ಸಾಹಿತ್ಯದಲ್ಲಿ ಮಹಿಳಾ ಅಸ್ಮಿತೆಗಳ ಸಂಘರ್ಷ, ಚಿತ್ರಕಲಾವಿದ ಡಾಕ್ಟರ್ ಬಸವರಾಜ್ ಎಸ್ ಕಲೆಗಾರ್ ಅವರ ಜನಪದ ಕೌದಿಯ ಚಿತ್ತಾರ ಹಾಗೂ ಸಹಾಯಕ ಪ್ರಾಧ್ಯಾಪಕ ಡಿ ಗಿರೇಗೌಡ ಅರಳಿಹಳ್ಳಿ ಅವರ ಬಹುಧಾರೆ ಕೃತಿಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ತದನಂತರ ಸಮಾರಂಭದ ದಿವ್ಯ ನೇತೃತ್ವ ವಹಿಸಿದ್ದ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮುಖ್ಯಸ್ಥರಾದ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ ಅವರು ಮಾತನಾಡಿ, ಕನ್ನಡಕ್ಕೆ ಮೊಟ್ಟಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ನೀಡಿದ ಪುಣ್ಯಭೂಮಿ ಕಲಬುರಗಿಯ ಮಳಖೇಡ್ ಆಗಿದೆ. ಹಿಂದೂ ನ್ಯಾಯಶಾಸ್ತ್ರದ ಮಿತಾಕ್ಷರ ಕೃತಿ ರಚಿಸಿದವರು ಮರುತೂರಿನ ವಿಜ್ಞಾನೇಶ್ವರರು. ಕಾಯಕ, ದಾಸೋಹ, ಸಾಮರಸ್ಯ ಬೆಸೆದ ಈ ನೆಲ ವಚನ ಸಾಹಿತ್ಯ, ದಾಸ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ. ಒಂದರ್ಥದಲ್ಲಿ Kalaburagi ಸಾಹಿತ್ಯದ ಗಣಿಯಾಗಿದೆ ಎಂದರು. ಜಾತ್ರೆ ಧಾರ್ಮಿಕ ಕಾರ್ಯಕ್ರಮಗಳು ಮಾನವನಲ್ಲಿ ಧಾರ್ಮಿಕ ಸಂಸ್ಕಾರ ಹುಟ್ಟುಹಾಕಿದರೆ, ನುಡಿ ಜಾತ್ರೆಗಳು ಮಾತೃಭಾಷೆಯ ನಾಡಿನ ಸಾಹಿತ್ಯದ ಸಂಸ್ಕಾರ ತಿಳಿಸುತ್ತವೆ ಎಂದು ಅವರು ಹೇಳಿದರು.
ಜಾತ್ರೆಗಳು ವ್ಯಕ್ತಿಯಲ್ಲಿ ಧಾರ್ಮಿಕ ಆಧ್ಯಾತ್ಮಿಕ ಸಂಸ್ಕಾರ ಮೂಡಿಸಿದರೆ, ನುಡಿ ಜಾತ್ರೆಗಳು ಸಾಹಿತ್ಯಿಕ ಸಂಸ್ಕಾರವನ್ನು ಅಂತರಾಳದಲ್ಲಿ ಮೂಡಿಸುತ್ತದೆ ಎಂಬ ಅನುಭಾವಿಗಳ ಅನುಭವದ ವಾಣಿ ಅಕ್ಷರಂಶ ಸತ್ಯವಾಗಿದೆ. ವ್ಯಕ್ತಿಯಲ್ಲಿ ಚೇತನ ಸ್ಫುಟಿಗೊಳ್ಳಲು ಇವು ಸಹಕಾರಿಯಾಗುತ್ತದೆ. ಹೀಗಾಗಿ ನಿರಂತರವಾಗಿ ಸಮ್ಮೇಳನವು ನಡೀತಿರಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನೋದು ಬಹಳ ಸತ್ಯವಾಗಿದೆ ಎಂಬ ಮಹಾಕವಿ ಕುವೆಂಪು ಅವರ ನುಡಿಯನ್ನು ಸ್ಮರಿಸುವ ಕಾರ್ಯಕ್ರಮ Kalaburagi ಜಿಲ್ಲೆಯ ಈ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕೇವಲ ಒಂದು ದಿನ ಮಾತ್ರವಲ್ಲ, ದಿನ ದಿನವೂ ನಿಮಿಷ ನಿಮಿಷವೂ ಕನ್ನಡಿಗರಾದ ನಾವೆಲ್ಲ ಕನ್ನಡ ನುಡಿ, ಕನ್ನಡ ಸಾಹಿತ್ಯವನ್ನು ಸ್ಮರಿಸುತ್ತಾ ಅವರ ಸಂಸ್ಕೃತಿಯನ್ನು ಸ್ಮರಿಸುವಂಥ ಕಾರ್ಯಕ್ರಮ ಇದು. ಜನಪದ ಸಾಹಿತ್ಯ, ಹಳೆಗನ್ನಡ ಕಾವ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ರಗಳೆ ಪ್ರಕಾರದ ಸಾಹಿತ್ಯ ಈ ನೆಲದ ಜೀವಾಳವಾಗಿದೆ. ಕವಿರಾಜ ಮಾರ್ಗದಿಂದ ಹಿಡಿದು ಇಲ್ಲಿಯವರೆಗೂ ವೈವಿಧ್ಯಮಯ ಸಾಹಿತ್ಯ ಚಿನ್ಮಯ ಇಲ್ಲಿ ಮಿಂಚುತ್ತಿದೆ. ಕನ್ನಡಿಗರು ವಿಶ್ವ ಸಾಹಿತ್ಯಕ್ಕೆ ಕೊಟ್ಟ ಕಾಣಿಕೆಯಾಗಿರುವ ವಚನ ಸಾಹಿತ್ಯ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡುತ್ತಾ ಸುವರ್ಣ ಯುಗವೆಂದು ನಾವು ಹೇಳಬಹುದು. ಗ್ರಾಂಥಿಕ ಕನ್ನಡ ಸಾಹಿತ್ಯ ಚರಿತ್ರೆ ಪ್ರಾರಂಭವಾಗೋದು Kalaburagi ಜಿಲ್ಲೆಯಿಂದ, ಅದು ಕೂಡ ಪಕ್ಕದ ಮಳಖೇಡದಿಂದ ಎಂಬುದು ನಮಗೆ ಹೆಮ್ಮೆಯ ವಿಷಯ. ಕನ್ನಡದ ಮೊದಲನೇ ಉಪಲಬ್ಧ ಗ್ರಂಥವಾದ ಕವಿರಾಜ ಮಾರ್ಗವು Kalaburagi ಜಿಲ್ಲೆಯ ಸಾಹಿತ್ಯಿಕವಾಗಿ ಮಹತ್ವ ತಂದುಕೊಡುತ್ತದೆ. ಪ್ರಾಚೀನ ಕಾಲಕ್ಕೆ ನ್ಯಾಯ ಸಂಹಿತೆ ಮಿತಾಕ್ಷರ ಎಂಬ ಮೌಲಿಕ ಗ್ರಂಥ ಮೂಲಕ ಕಟ್ಟಿಕೊಟ್ಟ ವಿಜ್ಞಾನೇಶ್ವರರು ಚಿತ್ತಾಪುರ ತಾಲೂಕಿನ ಮರುತೂರಿನವರು ಎಂಬುದು ಖುಷಿಯ ವಿಚಾರವಾಗಿದೆ. ಸಾಹಿತ್ಯಿಕ ಅಂಶಗಳಿಂದಲೂ ಈ ಗ್ರಂಥವು ಮಹತ್ವ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಕಾಯಕ, ದಾಸೋಹ, ಸಮಾನತೆ ಈ ಮುಂತಾದ ತತ್ವಗಳು ಪಾಲಿಸುತ್ತಾ ಇಂದಿಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ.
ಹಚ್ಚೇವು ಕನ್ನಡದ ದೀಪ,
ಆ ಬಳಿಕ 20ನೇ ಕಲ್ಬುರ್ಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟಿಸಿದ ಹಿರಿಯ ಸಾಹಿತಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಮಾತನಾಡಿ, Kalaburagi ಸೂಫಿ ಸಂತರ ನಾಡು, ಹೀಗಾಗಿ ಇಲ್ಲಿ ಭಾವೈಕ್ಯತೆ ಸಾಮರಸ್ಯ ಗಟ್ಟಿಯಾಗಿ ನೆಲೆ ಊರಿದೆ, ಸಾಹಿತ್ಯದ ತಿರುಳು ಸಹ ಸಾಮರಸ್ಯದ ಜೀವನವೇ ಆಗಿದೆ ಎಂದರು.
ಕೇವಲ ಕರ್ನಾಟಕದ ತುದಿಯಲ್ಲಿದೆ ಶಿಖರಪ್ರಾಯವಾಗಿ ಅಂತಲ್ಲ, ಇಲ್ಲಿರುವ ಬದುಕೇ ಶಿಖರಪ್ರಾಯವಾದ್ದು. ಚಿಂತನೆ, ನಾವೇನು ಆಲೋಚನೆ ಮಾಡ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಬಹಳ ದೊಡ್ಡ ಕೇಂದ್ರವಾಗಿರುವ, ಬಂದೆ ನವಾಜ್ರ ಬಹಳ ದೊಡ್ಡ ದರ್ಗಾ ಇರುವ ಶರಣರ ನಾಡು, ಕವಿರಾಜ ಮಾರ್ಗ ರಚನೆಯಾದ ಒಂದು ಪ್ರದೇಶ ಇದು. ಕವಿರಾಜ ಮಾರ್ಗವಾದರೂ ಕನ್ನಡದ ಮೊದಲ ಕೃತಿ. ಕಾವ್ಯಮೀಮಾಂಸೆಯ, ರಾಜನೀತಿಯ, ಉತ್ತಮ ಗುಣದ ಆದರ್ಶದ ಕನ್ನಡ ಜನರ ಮನೋಧರ್ಮ ಎಂಥದ್ದು ಅನ್ನೋದನ್ನು ತಿಳಿಸುವ ಅಭೂತಪೂರ್ವವಾದ ಕೃತಿ. ಅದನ್ನು ಬೆಂಜಮಿನ್ ಲೂಯಿಸ್ ರೈಸ್ ಅವರು ಮೊಟ್ಟ ಮೊದಲಿಗೆ ಅದನ್ನು ಗುರುತಿಸಿ, KB Pathak ಅನ್ನುವಂತಹ ಸರ್ದಾರ್ ಸ್ಕೂಲ್ ಬೆಳಗಾವಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ಬಹಳ ದೊಡ್ಡ ಸಂಶೋಧಕರನ್ನ ಡೆಪ್ಟೇಷನ್ನಿಗೆ ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಿಗೆ ಕರೆಸಿಕೊಂಡು ಅದನ್ನು ಸಂಪಾದಿಸುವ ಕೆಲಸವನ್ನು ಮಾಡ್ತಾರೆ. 1898ರಲ್ಲಿ ಆ ಪುಸ್ತಕ ಮೊದಲಿಗೆ ಮುದ್ರಣವನ್ನು ಕಾಣುತ್ತೆ. ಕವಿರಾಜ ಮಾರ್ಗ ಏನು ಹೇಳುತ್ತೆ? ಸಾಮಾನ್ಯವಾಗಿ ಅದು ನಾಡಿನ ಚಕ್ಕುಬಂದಿಯನ್ನ, ಕಾವೇರಿಯಿಂದ ಗೋದಾವರಿವರೆಗೆ ಇರುವಂತಹ ಕನ್ನಡ ನಾಡಿನ ಚಕ್ಕುಬಂದಿ ಮೇರೆಯನ್ನ, ನಾಡಿನ ಮೇರೆಯನ್ನ ಹೇಳುತ್ತೆ. ತಿರುಳುಗನ್ನಡದ ಚರ್ಚೆಯನ್ನ ಮಾಡುತ್ತೆ. ಕನ್ನಡ ಸಂಸ್ಕೃತ ಮತ್ತು ಪ್ರಾಕೃತ ಎರಡೂ ಭಾಷೆಗಳ ಜೊತೆಯಲ್ಲಿ ಹೇಗೆ ತನ್ನ ಪದ ಸಂಪತ್ತನ್ನು ವೃದ್ಧಿ ಮಾಡ್ಕೊಳ್ಳುತ್ತೆ ಮತ್ತು ತನ್ನ ಬೆಳವಣಿಗೆಗೆ ಅದು ಹೇಗೆ ಕಾರಣವಾಗಿದೆ ಅನ್ನುವಂಥದ್ದನ್ನು ಕೂಡ ಹೇಳುತ್ತೆ. ಬಹಳ ದೊಡ್ಡ ರಾಜರಿಗೆ ಆದರ್ಶವಾದ ಮಾತುಗಳು, ಕವಿಗೆ ಆದರ್ಶವಾದ ಮಾತುಗಳು ಎರಡೂ ಕೂಡ ಇವೆ. ಆದ್ರಿಂದಲೇ ಅದು ಕವಿಗೂ ಮಾರ್ಗಕೃತಿ, ರಾಜರಿಗೂ ಮಾರ್ಗಕೃತಿ. ಕಸವರಮೆಂಬುದು ನೆರೆ ಸೈರಿಸಲಾರ್ಪಡೆ ಪರಧರ್ಮಮಂ ವಿಚಾರಮಂ ಅನ್ನುವಂತಹದ್ದು ಅದರ ಸೆಂಟ್ರಲ್ ಐಡಿಯಾ. ಕಸವರ ಅಂದ್ರೆ ಸಂಪತ್ತು. ನಮ್ಮ ಸಂಪತ್ತು ಅಂದ್ರೆ ಏನಪ್ಪಾ ಅಂದ್ರೆ ಬೇರೆಯವರ ಧರ್ಮವನ್ನ, ಬೇರೆಯವರ ವಿಚಾರವನ್ನ ಸಹಿಸಿಕೊಳ್ಳುವುದು. ಬಹುಶಃ ಇದು 9ನೇ ಶತಮಾನದ ಒಂದು ದೊಡ್ಡ ಆದರ್ಶ. ಅಷ್ಟೇ ಅಲ್ಲ, 20, 21ನೇ ಶತಮಾನದ ಆದರ್ಶ ಕೂಡ ಆಗಿದೆ, ಆಗಬೇಕು. ನಮ್ಮ ನಡುವೆ ಏನಿದೆ? ಮನುಷ್ಯ ಮನುಷ್ಯರ ನಡುವೆ ಅಸಹನೆ ಇದೆ. 1503 ಜಾತಿ ಮತ್ತು ಉಪಜಾತಿಗಳು ಕರ್ನಾಟಕದಲ್ಲಿವೆ. ಸಹಜವಾಗಿಯೇ Kalaburagi ಆ ರೀತಿಯ ಭಾವೈಕ್ಯತೆಯ ಒಂದು ಸ್ಥಳ. ಸಾಹಿತ್ಯ ಯಾವತ್ತೂ ಮನುಷ್ಯರನ್ನ ಬೆಸೆಯುವ ಕೆಲಸವನ್ನ ಮಾಡುತ್ತೆ, ಅದು ಒಡೆಯುವ ಕೆಲಸವನ್ನ ಮಾಡಲ್ಲ. ಒಬ್ಬ ಮನುಷ್ಯನ ಜ್ಞಾನ ಒಬ್ಬ ಮನುಷ್ಯನನ್ನ ಕೂಡಿಸುವುದಕ್ಕೆ ಕೆಲಸ ಬಳಕೆ ಆಗಬೇಕೇ ಹೊರತು ಅದು ಒಡೆಯಲಿಕ್ಕೆ ಆಗಬಾರ್ದು. ಅದು ಜ್ಞಾನ ಅಲ್ಲ. ರೈತ ಚಳುವಳಿ, ದಲಿತ ಚಳುವಳಿ, ಬಂಡಾಯ ಸಾಹಿತ್ಯ ಸಂಘಟನೆ, ಮಹಿಳಾ ಚಳುವಳಿ ಇವುಗಳು ಇಲ್ಲದೇ ಇದ್ದರೆ ನಮಗೆ ಈಗಿರುವ ಮಟ್ಟದ ವಿವೇಕವೇ ಬರ್ತಾ ಇರಲಿಲ್ಲ ಅಂತ ನನ್ನ ತಿಳುವಳಿಕೆ. ಕನ್ನಡ ಸಾಹಿತ್ಯ ಮೊದಲಿನಿಂದಲೂ ಕವಿರಾಜ ಮಾರ್ಗದಿಂದ ಹಿಡಿದು ಈಗ ಬರೆಯುವಂತಹ ಒಬ್ಬ ಆನಂದ್ ಅನ್ನುವಂತಹ ಒಬ್ಬ ಕವಿಯವರೆಗೆ ಕೂಡ ಅಂತಹ ಒಂದು ಪ್ರತಿಪಾದನೆಯನ್ನು, ಮಾನವೀಯತೆಯನ್ನು ಪ್ರತಿಪಾದಿಸ್ತಾ, ಚರ್ಚೆ ಮಾಡ್ತಾ ಅನ್ಯಾಯವನ್ನು ಪ್ರಶ್ನಿಸ್ತಾ, ತಿರಸ್ಕರಿಸ್ತಾ, ಒಳ್ಳೆಯದನ್ನು ಪುರಸ್ಕರಿಸ್ತಾ ಬಂದಿದೆ. ಸಾಹಿತ್ಯ ಯಾಕೆ ಬೇಕು? ಸಾಹಿತಿ ಯಾಕೆ ಬೇಕು? ಸಾಮಾನ್ಯವಾಗಿ ಸಾಹಿತ್ಯ ಅಥವಾ ವಿವೇಕವನ್ನು ಹೇಳುವ, ತಿಳುವಳಿಕೆಯನ್ನು ಹೇಳುವ ಜನರೇ ಅಪ್ರಸ್ತುತ ಅನ್ನುವಂತಹ ಕಾಲದಲ್ಲಿ ನಾವಿದ್ದೀವಿ. ಯಾಕೆ ಅಂತಂದರೆ ಒಳ್ಳೆಯದು ಬೇಕಿಲ್ಲ, ಒಳ್ಳೆಯದು ಬೇಕು, ಒಳ್ಳೆಯದಿಲ್ಲದೆ ಬದುಕಕ್ಕಾಗೋದಿಲ್ಲ. ನೀವೆಷ್ಟು ದಿವಸ ಕೇಡನ್ನು ಮಾಡಿ ಇನ್ನೊಬ್ಬರಿಗೆ ತೊಂದರೆಯನ್ನೇ ಮಾಡಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ನಾವು ಶಾಂತಿಯುತವಾಗಿ ಬದುಕಬೇಕು ಅಂದರೆ ಇನ್ನೊಬ್ಬರು ಶಾಂತಿಯುತವಾಗಿ ಬದುಕಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ಮಾತ್ರ. ಅದನ್ನೇ ನೆರೆ ಸೈರಿಸಲಾರ್ಪಡೆ ಪರಧರ್ಮಮಂ ವಿಚಾರಮಂ. ನಮಗೆ ವಿಚಾರ ಭೇದ ಇದೆ, ಅನೇಕ ವಿಚಾರಧಾರೆ ಇದೆ. ಒಬ್ಬರು ಒಂದು ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಾರೆ, ಇನ್ನೊಬ್ರು ಇನ್ನೊಂದು ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಾರೆ, ತಪ್ಪೇನಿಲ್ಲ. ಅನೇಕ ವಿಚಾರಧಾರೆಗಳು ಒಂದು ಒಂದಕ್ಕಿಂತ ಭಿನ್ನ. ನಾನು ನಿಮಗೆ 1503 ಜಾತಿ ಉಪಜಾತಿಗಳ ಬಗ್ಗೆ ಹೇಳಿದೆ. ಅವೆಲ್ಲ ಯಾಕಾಗಿವೆ? ನೀವು ಬಳಿಗಳನ್ನು ಅಧ್ಯಯನ ಮಾಡಿದರೆ ಆಂಥ್ರಪಾಲಜಿಕಲ್ ಆಗಿ ಅವೆಲ್ಲ ಸಮಾನವಾಗಿವೆ. ನಾನು ಸಂಸ್ಕೃತಿಯನ್ನೇ ಕುರಿತು ಅಧ್ಯಯನ ಮಾಡಿರೋನು, ಪದವಿಯನ್ನು ಪಡೆದಿರೋನು. ಯಾರ ಸಂಸ್ಕೃತಿಯು ದೊಡ್ಡದು ಅಲ್ಲ, ಯಾರ ಸಂಸ್ಕೃತಿಯು ಚಿಕ್ಕದು ಅಲ್ಲ. ನಮ್ಮ ನಡುವೆ ಯಾಕೆಂತಹ ವ್ಯತ್ಯಾಸಗಳಾದವು? ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡೋಣ ಅಷ್ಟೇ. ಸಾಹಿತ್ಯ ನಮಗೆ ಕಲಿಸಿಕೊಟ್ಟಂತಹ ಪಾಠ ಯಾವುದು? ಇಷ್ಟು ಅಕ್ಷರ, ಇಷ್ಟು ಗ್ರಂಥರಾಶಿ, ಇಷ್ಟು ಜನ ಬರೆದಿದ್ದಾರೆ, ಎಂತೆಂಥ ಕಥೆಗಳನ್ನು ಬರೆದಿದ್ದಾರೆ. ಇದೇ ಭಾಗದ ಶಾಂತರಸರಂತಹ ಹಿರಿಯ ಬರಹಗಾರರಿಂದ ಹಿಡಿದು ಈ ಆಸುಪಾಸಿನಲ್ಲಿ ಬರೆದ ಬರಹಗಾರರ ಕಥೆಗಳಿವೆಯಲ್ಲ, ಅದ್ಭುತವಾದವು. ಬಹುಶಃ ಇಲ್ಲಿಯ ಬಡತನವನ್ನು, ಇಲ್ಲಿಯ ಸಂಕಷ್ಟವನ್ನು ನನಗೆ ಯಾವಾಗಲೂ ಜಂಬಣ್ಣ ಅಮರಚಿಂತರ ಒಂದು ಸಾಲು ನನಗೆ ನೆನಪಾಗತ್ತೆ. ರೊಟ್ಟಿ ಆಕಾರದಲ್ಲಿ ಆಕಾಶಕ್ಕಿಂತ ಮಿಗಿಲು. ಬಹುಶಃ ಈ ನಾಡಿನಲ್ಲಿ ಮಾತ್ರನೇ ಸೃಷ್ಟಿಯಾಗುವಂತಹ ಪದ್ಯ ಅದು. ನಮ್ಮ ರೊಟ್ಟಿ ಎಷ್ಟಗಲ ಇದೆ ಅಂತ ನಮಗೆ ಗೊತ್ತಿದೆ, ಆದರೆ ಅದು ಸಿಕ್ಕರೆ, ಸಿಗದಿದ್ರೆ ಅದು ಆಕಾಶಕ್ಕಿಂತ ದೊಡ್ಡದು ಅಂತ ಜಂಬಣ್ಣ ಅಮರಚಿಂತ ಹೇಳ್ತಾರೆ. ಸೊ ಈ ನಾಡು ಕಂಡ ಅನೇಕ ಜನ ಬರಹಗಾರರು ಇಲ್ಲಿಯ ಧಗೆ, ಇಲ್ಲಿಯ ದಾಹದ ಬದುಕು, ಇಲ್ಲಿಯ ಸಂಕಷ್ಟ, ಬಡತನ, ನೋವು, ಅಷ್ಟೇ ಅದ್ಭುತವಾದಂತಹ ತತ್ವ ಪದಕಾರರ ಪರಂಪರೆ ಇದೆ, ಬಯಲಾಟದ ಪರಂಪರೆ ಇದೆ, ಬಹಳ ಸಮೃದ್ಧವಾದ ಕಲೆಯ ಅಭಿವ್ಯಕ್ತಿಯ ವಿವಿಧ ಕ್ಷೇತ್ರಗಳು ಜೀವಂತವಾಗಿರುವಂತಹ ಈ Kalaburagi ಯ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾನು ಬಹಳ ವಿಶ್ವಾಸವಿಟ್ಟು ಗೌರವಪೂರ್ವಕವಾಗಿ ಸಂತೋಷದಿಂದ ಇದನ್ನು ಉದ್ಘಾಟನೆ ಮಾಡಿದ್ದೀನಿ. ನಮಸ್ಕಾರ.
ರಾಜ್ಯದಲ್ಲಿರ್ತಕ್ಕಂತಹ ಗ್ರಂಥಾಲಯಗಳ ಬಗ್ಗೆ ವಿಶೇಷವಾಗಿ ತನ್ನದೇ ಆದಂತಹ ಜವಾಬ್ದಾರಿಯನ್ನು ನೀಡಿ ಇವತ್ತು ಇಡೀ ದೇಶದಲ್ಲೇ ಅತ್ಯುನ್ನತವಾದಂತಹ ಸ್ಥಾನವನ್ನು ನಮ್ಮ ಗ್ರಂಥಾಲಯ ಇಲಾಖೆ ಮಾಡಿದೆ. ಅದರಲ್ಲೂ ತಮಗೆಲ್ಲರಿಗೂ ಗೊತ್ತು ಡಿಜಿಟಲ್ ಗ್ರಂಥಾಲಯದ ಬಗ್ಗೆ, ಕನ್ನಡ ಸಾಹಿತ್ಯವನ್ನು ವಿಶೇಷವಾಗಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈ ಭಾಗದ ಪುಸ್ತಕಗಳನ್ನು ನಾವು ಅದರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಇತ್ತೀಚೆಗೆ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕೃತಿಗಳು ಸಹಿತ ಬರ್ತಾ ಇದ್ದಾವೆ. ಸುಮಾರು ಪ್ರತಿ ವರ್ಷ ನಾವು ಅರ್ಜಿ ಕರೆದಂತಹ ಸಂದರ್ಭದಲ್ಲಿ ಸುಮಾರು 8,000 ಕೃತಿಗಳು ನಮ್ಮ ರಾಜ್ಯ ಮಟ್ಟದ ಪುಸ್ತಕ ಆಯ್ಕೆ ಸಮಿತಿಗೆ ಪ್ರತಿ ವರ್ಷ ಬರ್ತವೆ. ಅದರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಿತ ಕಲ್ಯಾಣ ಕರ್ನಾಟಕದ ಭಾಗದಿಂದ ಸಹಿತ ಬರ್ತವೆ. ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ, ಅನ್ನದಾಸೋಹ ಮತ್ತು ಜ್ಞಾನ ದಾಸೋಹ. ಇವತ್ತು ಜ್ಞಾನ ದಾಸೋಹವನ್ನು ನೀಡುವ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದಂಥ ಛಾಪನ್ನು ಮೂಡಿಸ್ತಾ ಇದೆ. ಅದು ಸಾಹಿತ್ಯಿಕವಾಗಿ ಹಲವಾರು ಕೃತಿಗಳನ್ನು ಹೊರತರೋದ್ರ ಮೂಲಕ ಇವತ್ತು ಸಾಕಷ್ಟು ಸಾಹಿತಿಗಳು ಬರೆದಂತಹ ಕೃತಿಗಳು ಬಿಡುಗಡೆ ಮಾಡಿದೆ. ಸಾಹಿತ್ಯದಿಂದ ಸಾಮಾಜಿಕ ಬದಲಾವಣೆಯನ್ನು ನಾವು ಕಾಣ್ತೇವೆ. ಅದು ಯಾವುದೇ ಸಾಹಿತ್ಯ ಆಗಿರ್ಬೋದು. ಅದೇ ರೀತಿ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಕವಿಗಳು ಸಹಿತ ಬಹಳ ಒಳ್ಳೆಯ ಕೃತಿಗಳನ್ನು ಸಹಿತ ಇತ್ತೀಚೆಗೆ ಬರ್ತಾ ಇದ್ದಾವೆ. ಈಗಾಗಲೇ ಏನು ಬಿಡುಗಡೆಯಾದಂತಹ ಕೃತಿಗಳು ಸ್ಥಳೀಯವಾಗಿ ನಮ್ಮ ಗ್ರಂಥಾಲಯಕ್ಕೆ ತಾವು ಅಲ್ಲಿ ಹೋಗಿ ಇಲ್ಲಿರ್ತಕ್ಕಂತಹ ಕೃತಿಗಳನ್ನು ಅವರು ಸ್ಥಳೀಯ ಅನುದಾನದಲ್ಲಿ ಖರೀದಿ ಮಾಡ್ತಾರೆ ಅಂಥೇಳಿ ಸಂದರ್ಭದಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೆ ಈ ಮೂಲಕ ನಾನು ನಿರ್ದೇಶನವನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೆ. ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಜಿಲ್ಲಾ ಮತ್ತು ನಗರ ಕೇಂದ್ರ ಗ್ರಂಥಾಲಯಗಳಿಗೂ ಸಹಿತ ಖರೀದಿ ಮಾಡ್ತೇವೆ ಅಂಥೇಳಿ ಸಂದರ್ಭದಲ್ಲಿ ಹೇಳ್ತಾ ನಮಸ್ಕಾರ.
ಆ ಬಳಿಕ ನಿಕಟಪೂರ್ವ ಸಮ್ಮೇಳನ ಅಧ್ಯಕ್ಷರಾದ ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್ ಅವರು ಸಹ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
5ನೇ ಸಮ್ಮೇಳನದಿಂದ ಈ 20ನೇ ಸಮ್ಮೇಳನದಲ್ಲಿ ಪ್ರತಿಯೊಂದು ಸಮ್ಮೇಳನದಲ್ಲಿ ವಿದ್ಯಾರ್ಥಿ ಆದಾಗಿನಿಂದ ನಾನು ಇಲ್ಲಿದ್ದೇನೆ, ಪ್ರತಿಯೊಂದಕ್ಕೂ ನಾನು ಭಾಗವಹಿಸಿದ್ದೇನೆ. ಅದು ನನಗೆ ಸಂತೋಷದ ವಿಷಯ. ಜೊತೆಗೆ ನಾನು ಇಲ್ಲಿ ಕಾರ್ಯದರ್ಶಿ ಇದ್ದಾಗ 3 ಸಮ್ಮೇಳನವನ್ನು ನಾವು ಮಾಡಿದ್ದೇವೆ ಇಲ್ಲಿ Kalaburagi ಜಿಲ್ಲೆಯಲ್ಲಿ. ಆ ಎಲ್ಲ ಸಮ್ಮೇಳನಕ್ಕಿಂತ ಕಳೆದ ವರ್ಷ ಜಿಡ್ಗಾದಲ್ಲಿ ಬಹಳ ಅದ್ಭುತವಾದಂತಹ ಸಮ್ಮೇಳನವನ್ನು ಮಾಡಿದರು ತೆಗಲ್ತಿಪ್ಪಿಯವರು. ಅಲ್ಲಿ ಜಿಡ್ಗಾ ಶ್ರೀಗಳು ಮತ್ತು ಹಾರ್ಕೂಡ್ ಶ್ರೀಗಳು ಇಬ್ಬರು ಎಷ್ಟು ಜೋಡಿಯಾಗಿ ಆ ವಿಜೃಂಭಣೆಯಿಂದ ಮಾಡಿದರು ಅಂದರೆ ಅದು ನಮ್ಮ ಜೀವನದಲ್ಲಿ ಮರೀಲಿಕ್ಕಾಗೋದಿಲ್ಲ. ಅಷ್ಟು ಅದ್ಭುತವಾಗಿ ಅವ್ರು ಮಾಡಿದರು. ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಥರ ಮಂಟಪ, ಅಲ್ಲಿ ಜನರು, ಈ ನಗರಕ್ಕಿಂತ ಹಳ್ಳಿಗಳಲ್ಲಿ, ಹೋಬಳಿಗಳಲ್ಲಿ, ತಾಲೂಕುಗಳಲ್ಲಿ ಏನೋ ಒಂದು ಸ್ವಲ್ಪ ಕುತೂಹಲ, ಆಸಕ್ತಿ ಇದೆ. ನಗರ, ಈ ವಿಭಾಗೀಯ ಕೇಂದ್ರ, ಈ ರಾಜಧಾನಿ ಕೇಂದ್ರಗಳಲ್ಲಿ ಸ್ವಲ್ಪ ಜನರ ಆಸಕ್ತಿ ಕಡಿಮೆ ಇದೆ ಅನ್ನೋದು ನನಗೆ ಗಮನಕ್ಕೆ ಬರ್ತಾ ಇದೆ. ಇತ್ತೀಚಿನ ಹೊಸ ತಾಲೂಕುಗಳಲ್ಲಿ ಬಹಳ ಒಂದು ಆಶಾದಾಯಕವಾದಂಥ ತಾಲೂಕು, ಸಾಂಸ್ಕೃತಿಕವಾಗಿ ಬೆಳೆಯುವಂಥ ತಾಲೂಕು ಕಮಲಾಪುರ ಕಡೆ ನೀವು ಲಕ್ಷ್ಯ ಕೊಟ್ಟಿರೋದಕ್ಕೆ ನಾನು ತಾಲೂಕಿನ ಪರವಾಗಿ ಸಹಿತ ಅಭಿನಂದನೆ ಸಲ್ಲಿಸ್ತೇನೆ.
ಮಾತನಾಡಿದ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ TM Bhaskar ಅವರು, ಸುಣ್ಣದ ಕಲ್ಲು ಹೆಚ್ಚಿರುವ Kalaburagi ಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಹೆಚ್ಚಾಗಿವೆ. ಇಲ್ಲಿನ ನೀರು ಗಾಳಿ ಪಡೆಯುವ ಬಹುರಾಷ್ಟ್ರೀಯ ಈ ಕಂಪನಿಗಳು ನಾಡಿನ ಮಾತೃಭಾಷೆಯ ಕನ್ನಡ ಶಾಲೆಗಳನ್ನು ದತ್ತು ಪಡೆದು ಅವುಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಕರೆ ನೀಡಿದರು.
ಕ್ರಿಸ್ತಪೂರ್ವ 6ನೇ ಶತಮಾನ ಇದೆ, ಕ್ರಿಸ್ತಪೂರ್ವ 7ನೇ ಶತಮಾನ ಇದೆ, ಕ್ರಿಸ್ತಪೂರ್ವ 6500 ವರ್ಷಗಳ ಕಾಲ ಸಂದರ್ಭ ಇದೆ. Kalaburagi ಯ ಗ್ರಾಮ ಚರಿತ್ರೆ ಕೋಶ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಕೊಡಮಾಡಿದಂತಹ ಒಂದು ಬಹುದೊಡ್ಡ ಯೋಜನೆ ಇದೆ. ಅಭೂತಪೂರ್ವವಾಗಿರುವ, ಅದ್ಭುತವಾಗಿರುವ, ಮಾದರಿಯಾಗಿರುವ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಹೊರತಂದಿರುವ ಎಲ್ಲ ಜಿಲ್ಲೆಗಳ ಗ್ರಾಮ ಚರಿತ್ರೆ ಕೋಶದಲ್ಲಿ ಒಂದು ಮಾತನ್ನು ಉಲ್ಲೇಖ ಮಾಡಲಾಗಿದೆ. Kalaburagi ಗ್ರಾಮ ಚರಿತ್ರೆ ಕೋಶ ಎನ್ನುವಂತಹ ಪುಟಗಳಲ್ಲಿ ಬರೆಯಲಾಗಿದೆ. ಕ್ರಿಸ್ತಪೂರ್ವ 6500 ವರ್ಷಗಳ ಸಂದರ್ಭದಲ್ಲಿ ಗ್ರಾಮಗಳ ಉದಯ ಹೇಗಾಯಿತು ಎನ್ನುವುದು. ಆರ್ಥಿಕ, ರಾಜಕೀಯ, ಸಾಮಾಜಿಕ ಸ್ವಾತಂತ್ರ್ಯದ ಅಥವಾ ಅರಸು ಮನೆತನಗಳ ಸಂದರ್ಭದಲ್ಲಿ ನಾವು ಹೀಗೆ ಇದ್ದೇವೆ ಎಂದರೆ ಹೀಗೆ ಇರಲಿಲ್ಲ, ಇನ್ನೊಂದು ತೆರನಾಗಿ ಇದ್ದೇವು ಎನ್ನುವುದನ್ನು ನಾವು ಕಂಡುಕೊಳ್ಳಬೇಕಾಗಿದೆ ಮತ್ತು ಚಿಂತನೆ ಮಾಡಬೇಕಾಗಿದೆ. ಈ ಭಾಷೆಯ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಯ ಸ್ವರೂಪ, ಕನ್ನಡ ಭಾಷೆಯ ಲಿಪಿಶಾಸ್ತ್ರ, ಕನ್ನಡ ಭಾಷೆಯ ಲಿಪಿಶಾಸ್ತ್ರದ ಸ್ವರೂಪ ಮತ್ತು ಅದರ ಲಕ್ಷಣಗಳನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ನನಗನಿಸ್ತದೆ, ನಮ್ಮ ಕನ್ನಡ ಭಾಷೆಯ ಲಿಪಿ ಸ್ವರೂಪ ಯಾವಾಗ ಪ್ರಾರಂಭ ಆಯಿತು? ಹಾಗಾದರೆ ಕ್ರಿಸ್ತಪೂರ್ವದ 6ನೇ ಶತಮಾನದ ಸಂದರ್ಭದಲ್ಲಿ, ಕ್ರಿಸ್ತಪೂರ್ವ 7ನೇ ಶತಮಾನದ ಸಂದರ್ಭದಲ್ಲಿ, ಅಥವಾ ನಂದರ ಕಾಲದಲ್ಲಿ, ಚಂದ್ರಗುಪ್ತ ಮೌರ್ಯರ ಕಾಲದಲ್ಲಿ, ಶಾತವಾಹನರ ಕಾಲದಲ್ಲಿ, ಗುಪ್ತರ ಕಾಲದಲ್ಲಿ ಯಾವ ಭಾಷೆ ಕನ್ನಡದ ಭಾರತೀಯರು ಮಾತನಾಡುತ್ತಿದ್ದರು? ಈ ಲಿಪಿಗೆ ಮೂಲ ಲಿಪಿ ಯಾವುದು ಎನ್ನುವುದು. ಭಾರತೀಯ ಲಿಪಿಗಳಿಗೆ ಅಥವಾ ದೇವನಾಗರಿ ಲಿಪಿಗಳಿಗೆ ಅಥವಾ ಪ್ರಾಕೃತ ಭಾಷೆಗೆ ಅಥವಾ ಸಂಸ್ಕೃತ ಭಾಷೆಗೆ ಯಾವ ಲಿಪಿಯನ್ನು ಬಳಸಿಕೊಳ್ಳಲಾಗಿದೆ? ಹಾಗಾದರೆ ಸ್ವಾಮಿ, ಕ್ರಿಸ್ತ ಶಕ 3ನೇ ಶತಮಾನದಿಂದ ಕನ್ನಡ ಲಿಪಿಶಾಸ್ತ್ರ ಹೇಗೆ ಬೆಳೆದುಕೊಂಡು ಬಂದಿದೆ? 3ನೇ ಶತಮಾನದಲ್ಲಿ ಇರುವ ಅರಸ ಯಾರು? ಶಾತವಾಹನರಿಗೂ ಮತ್ತು ಕನ್ನಡ ಲಿಪಿಗೂ, ಶಾತವಾಹನರಿಗೂ ಮತ್ತು ಪಾಲಿ ಲಿಪಿಗೂ, ಶಾತವಾಹನರಿಗೂ ಮತ್ತು ಬೇರೆ ಬೇರೆ ಲಿಪಿಶಾಸ್ತ್ರದ ಹಿನ್ನೆಲೆಯಲ್ಲಿ ನಮ್ಮ ಚರ್ಚೆಗಳು ಏನು ನಡೆದಿವೆ? ಯಾಕೆ ಸ್ವಾಮಿ ಲಿಪಿಶಾಸ್ತ್ರವನ್ನು ಕುರಿತು, ಶಾಸನಗಳ ಕುರಿತು, ಅಧ್ಯಯನಗಳ ಕುರಿತು ಏಕೆ ಬ್ರಾಹ್ಮಿ ಲಿಪಿ ಅಂತ ನಾವು ಒಪ್ಪಿಕೊಂಡಿದ್ದೇವೆ? ಪ್ರಾಕೃತ ಭಾಷೆ ಎಂದು ನಾವು ಏಕೆ ಒಪ್ಪಿಕೊಂಡಿದ್ದೇವೆ? ಅದರ ಆಚೆಗೆ ಇನ್ನು ಯಾವುದಾದರೂ ಲಿಪಿಶಾಸ್ತ್ರ ಇರಲಿಲ್ಲವೇ? ಬಹುತೇಕವಾಗಿ ಇತಿಹಾಸದ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವ, ಕನ್ನಡದ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವ, ಶಾಸನಾಂಗದಲ್ಲಿ ಕೆಲಸ ಮಾಡಿರುವ ವಿದ್ವಾಂಸರಿಗೆ, ಸಂಶೋಧನಾ ಅಧ್ಯಯನಕಾರರಿಗೆ, ಬಹುತೇಕವಾಗಿ ಕನ್ನಡದ ಭಾರತೀಯ ಜನತೆಗೆ ಒಂದು ಬಿಗ್ ಯಕ್ಷ ಪ್ರಶ್ನೆ ಇದೆ. ಆ ಯಕ್ಷ ಪ್ರಶ್ನೆ ಯಾವುದು ಎಂದರೆ, ನಾವು ನಮ್ಮ ಭಾಷೆಯ ಲಿಪಿಯನ್ನು ಗುರುತಿಸುವುದಕ್ಕೆ ಆಗುತ್ತಿಲ್ಲ ಏಕೆ ಎಂದರೆ ನಮ್ಮ ನಿಮ್ಮ ಚರ್ಚೆಯಾಗಿದೆ. 20ನೇ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಸರ್ವಾಧ್ಯಕ್ಷನಾಗಿ ಅಥವಾ ಕನ್ನಡ ನಾಡಿನ ಒಬ್ಬ ವಿದ್ಯಾರ್ಥಿಯಾಗಿ ನಾನು ನಿಮ್ಮ ಗಮನವನ್ನು ಸೆಳೆಯುವುದು ಏನು ಎಂದರೆ, ಭಾರತೀಯರಾದ ನಾವು, ಕರ್ನಾಟಕದ ಕನ್ನಡದ ಮನಸ್ಸುಗಳಾದ ನಾವು ನಮ್ಮ ಲಿಪಿಶಾಸ್ತ್ರವನ್ನು ಕೊನೆಗೆ ಅಂಚಿಗೆ ತರುವುದಕ್ಕೆ ಆಗುತ್ತಿಲ್ಲ. ಕಾರಣ ಏನು ಎನ್ನುವುದು ಹುಡುಕಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಭುತವಾಗಿದೆ, ಅರ್ಥಪೂರ್ಣವಾಗಿದೆ, ಸೌಜನ್ಯತೆಯಿಂದ ಕೂಡಿದ, ನಾಗರಿಕತೆಗೆ ಶೋಭೆಯನ್ನು ತರುವ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ಭೂಷಣವಾಗಿದೆ ಎನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತೊಗರಿ ಕಣಜ ಇದೆ, ಬೆಳೆ ಬೆಳೆದರೆ ನಮಗೆ ತೊಗರಿ ಸಿಗುತ್ತದೆ. Kalaburagi ಎನ್ನುವುದು ಬಹುತೇಕವಾಗಿ ತೊಗರಿ ಬೆಳೆಯನ್ನು ಬೆಳೆಯುವ ಕಣಜ ಎಂದು ಕರೆದಿದ್ದಾವೆ. ಆದರೆ ಈ ವರ್ಷದ ಸಂದರ್ಭದಲ್ಲಿ ತೊಗರಿ ಬಹುತೇಕವಾಗಿ ಹೆಚ್ಚಿಗೆ ಬೆಳೆಯುವುದಕ್ಕೆ ಆಗಿಲ್ಲ. ರೈತ ಸಾಯಬಾರದು, ಕರ್ನಾಟಕದ ಯಾವುದೇ ರೈತ ಸಾಯಬಾರದು, ಸುಖವಾಗಿ ನಿದ್ರೆಯನ್ನ ಮಾಡಬೇಕು, ಸಾಯಬಾರದು. ಅದಕ್ಕಾಗಿ ಯಾರ್ಯಾರು ಕಲ್ಯಾಣ ಕರ್ನಾಟಕದಲ್ಲಿ Kalaburagi ಯಲ್ಲಿ ವಿಶೇಷವಾಗಿ ತೊಗರಿಯನ್ನು ಬೆಳೆಯುತ್ತಿದ್ದಾರೆಯೋ ಆ ತೊಗರಿಯ ಹೊಲಗಳು, ಗದ್ದೆಗಳು ಅವು ಗಂಗಾ ಕಲ್ಯಾಣ ಯೋಜನೆಗೆ ಅಳವಡಿಸಿ ಎಲ್ಲ ಬಡ ರೈತರು ಬದುಕುವ ರೀತಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆ ಮತ್ತೆ ಅದು ಪ್ರಾರಂಭಗೊಳ್ಳಬೇಕು. ಪ್ರಾರಂಭಗೊಂಡಿದರೆ ಅದು ಬಹುತೇಕವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಎನ್ನುವುದು ನನ್ನ ಭಾಷಣದ ತಿರುಳಾಗಿದೆ. ಅದು ಆದಮೇಲೆ ಫ್ಯಾಕ್ಟ್ರಿಗಳಿವೆ, ಔದ್ಯೋಗಿಕ ಕ್ರಾಂತಿ ಇದೆ, ಸಿಮೆಂಟ್ ಉತ್ಪಾದನೆ ಮಾಡುವಂಥ ಕಾರ್ಖಾನೆಗಳಿವೆ. ಕಾರ್ಖಾನೆಗಳಿಗೆ ಒಂದು ಸಲಹೆಯನ್ನು ನಾನು ಈ ಸಂದರ್ಭದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಹೇಳುವುದು ಏನು ಎಂದರೆ, ಎಲ್ಲ ಸಿಮೆಂಟ್ ಉತ್ಪಾದನೆ ಮಾಡುವ ಕಾರ್ಖಾನೆಗಳು ಔದ್ಯೋಗಿಕ ಕ್ರಾಂತಿ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಅವರ ಸುತ್ತಮುತ್ತ ಇರುವ ಪ್ರಾಥಮಿಕ ಶಾಲೆಗಳನ್ನು ದತ್ತು ತೆಗೆದುಕೊಳ್ಳಬೇಕು ಎನ್ನುವುದು ನನ್ನ ಬಲವಾದಂಥ ಒಂದು ಶಿಫಾರಸು ಆಗಿದೆ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಾಹಿತಿ ಆಯೋಗದ Kalaburagi ಪೀಠದ ಆಯುಕ್ತರಾದ ರವೀಂದ್ರ ಡಾಕಪ್ಪ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ರಾಜು ಲೇಂಗಟಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಶಿವರಾಜ್ ಎಸ್ ಅಂಡಗಿ, ಶರಣ್ ರಾಜ್ ಚಪ್ಪರಬಂದಿ, ರವೀಂದ್ರ ಕುಮಾರ್ ಭಂಟನಳ್ಳಿ, ವಿನೋದ್ ಕುಮಾರ್ ಜೇನ್ವೇರಿ, ಸೋಮಶೇಖರಯ್ಯ ಹೊಸಮಠ್, ಬಸಯ್ಯ ಸ್ವಾಮಿ, ಯಶವಂತರಾಯ ಅಷ್ಟಗಿ, ಸಿದ್ದಣ್ಣ ಬಾಳಿ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡ ಅಭಿಮಾನಿಗಳು ನುಡಿ ತೇರಿನ ಜಾತ್ರೆಗೆ ಸಾಕ್ಷಿಯಾದರು.
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು.
ಆ ಬಳಿಕ ಮಧ್ಯಾಹ್ನದ ಅವಧಿಯಲ್ಲಿ ಕೀರ್ತನ ಸಾಹಿತ್ಯ, ಪ್ರಾಚೀನ ಸಾಹಿತ್ಯ ಸಂಸ್ಕೃತಿ ಪರಂಪರೆ, ವಚನ ಸಾಹಿತ್ಯ, ಜಾನಪದ ಮತ್ತು ತತ್ವಪದ ಸಾಹಿತ್ಯ, Kalaburagi ಜಿಲ್ಲೆಯ ಸಾಹಿತ್ಯದ ವೈಶಿಷ್ಟ್ಯತೆ ಶೀರ್ಷಿಕೆ ಅಡಿಯಲ್ಲಿ ಆಧುನಿಕ ಸಾಹಿತ್ಯದ ಕಿರು ರೂಪಗಳು, ಮಹಿಳಾ ಸಾಹಿತ್ಯದ ಕುರಿತು, ದಲಿತ ಬಂಡಾಯ ಸಾಹಿತ್ಯ, ಪ್ರಚಲಿತ ಸಾಂಸ್ಕೃತಿಕ ಸಾಧನೆ ಕುರಿತು ಗೋಷ್ಠಿಗಳು ನಡೆದವು. ಫೆಬ್ರವರಿ 26ರಂದು ಸಂಜೆ ಹಿರಿಯರ ಕವಿಗೋಷ್ಠಿಯಲ್ಲಿ ಸುಮಾರು 35ಕ್ಕೂ ಹೆಚ್ಚು ಜನ ಹಿರಿಯ ಕವಿಗಳು ಕವನ ವಾಚಿಸಿದರು.
ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ.
ಇನ್ನು ಸಮ್ಮೇಳನದ ಎರಡನೇ ದಿನ ಫೆಬ್ರವರಿ 27ರಂದು ಬೆಳಗ್ಗೆ ಸಮ್ಮೇಳನ ಅಧ್ಯಕ್ಷರ ಬದುಕು ಬರಹ ಹಾಗೂ ಮಾತು ಮಂಥನ, ಕೃಷಿ, ಆರೋಗ್ಯ, ಪರಿಸರ, ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಸ್ಮಿತೆ, ಕೃಷಿ ಸ್ವಾವಲಂಬಿ ಜೀವನ ಕುರಿತು, ಆರೋಗ್ಯ ಕ್ರಮ, ಜನಜೀವನ, ಪರಿಸರ ಸಮತೋಲನ ಕುರಿತು ಚರ್ಚಿಸಲಾಯಿತು. ಮಧ್ಯಾಹ್ನ ಮಾಧ್ಯಮ ಮತ್ತು ಪ್ರಜಾಪ್ರಭುತ್ವ ಕುರಿತ ವಿಶೇಷ ಉಪನ್ಯಾಸ, ಯುವ ಕವಿಗೋಷ್ಠಿ ನಡೆಯಿತು. ಫೆಬ್ರವರಿ 27ರಂದು ಸಂಜೆ ಸಮಾರೋಪ ಸಮಾರಂಭದಲ್ಲಿ ಜಿಲ್ಲೆಯ ವಿವಿಧ ಕ್ಷೇತ್ರದ ಸಾಧಕರಿಗೆ ವಿಶೇಷ ಗೌರವ ಸಲ್ಲಿಸಲಾಯಿತು.